ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi. Dream big, never give up. ಕನಸು ದೊಡ್ಡದಾಗಿರಬೇಕು, ಆದರೆ ಆ ಕನಸನ್ನು ಕೈಬಿಡಬಾರದು. ಮನುಷ್ಯನ ಜೀವನವೆಂದರೆ ಕನಸುಗಳ ಮೇಲೆ ನಿಂತಿರುವ ದಾರಿಯಂತಿದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಂದು ಕನಸು ಇರುತ್ತದೆ. ಕೆಲವರ ಕನಸು ಚಿಕ್ಕದಾಗಿರಬಹುದು, ಕೆಲವರ ಕನಸು ಆಕಾಶ ಮುಟ್ಟುವಂತಿರಬಹುದು. ಆದರೆ ಇತಿಹಾಸವನ್ನು ಬದಲಾಯಿಸುವವರು ಯಾವಾಗಲೂ ದೊಡ್ಡ ಕನಸು ಕಂಡವರೇ. Dream big, never give up ಎಂಬ ಮಾತು ಕೇವಲ ಒಂದು ಉಕ್ತಿಯಲ್ಲ, ಅದು ಬದುಕನ್ನು ಯಶಸ್ವಿಯಾಗಿ ನಡೆಸಲು ದೀಪ ಸ್ತಂಭದಂತಿದೆ. ದೊಡ್ಡ ಕನಸು ಕಾಣುವುದು ಸುಲಭ, ಆದರೆ ಅದನ್ನು ಸಾಧಿಸಲು ಕಷ್ಟಗಳನ್ನು ಮೀರಿ ಧೈರ್ಯ ಕಳೆದುಕೊಳ್ಳದೆ ಹೋರಾಡುವುದು ಮಾತ್ರ ಸವಾಲು. ಕನಸು ಕಾಣುವ ಶಕ್ತಿ. ಕನಸು ಎಂದರೆ ನಿದ್ರೆಯಲ್ಲಿರುವ ಕಲ್ಪನೆಯಲ್ಲ, ಬದುಕಿನಲ್ಲಿ ಸಾಧಿಸಬೇಕೆಂಬ ದಿಕ್ಕು ತೋರಿಸುವ ಶಕ್ತಿ. APJ Abdul Kalam ಅವರು ಕನಸು ಎಂದರೆ ನಿದ್ದೆಯಲ್ಲಿ ಕಾಣುವುದಲ್ಲ, ನಿದ್ದೆ ಮಾಡಲು ಬಿಡದಿರುವುದೇ ಕನಸು ಎಂದರು. ಅವರು ದಾರಿದ್ರ್ಯದಲ್ಲಿ ಹುಟ್ಟಿ ಕಾಗದ ಮಾರಾಟ ಮಾಡಿದರೂ ತಮ್ಮ ಕನಸುಗಳನ್ನು ಬಿಟ್ಟು ಬಿಡದೆ ಭಾರತದ ರಾಷ್ಟ್ರಪತಿಯಾದರು. ಸ್ವಾಮಿ ವಿವೇಕಾನಂದರು ಯುವಕರಿಗೆ ಹೇಳಿದ್ದು, ಎದ್ದೇಳಿ, ಎಚ್ಚರಗೊಳ್ಳಿ ಮತ್ತು ಗುರಿ ತಲುಪುವವರೆಗೆ ನಿಲ್ಲಬೇಡಿ. ಇದು ದೊಡ್ಡ ಕನಸು ಕಾಣುವ ಶಕ್ತಿ ಮತ್ತು ಅದನ್ನು ಸಾಧಿಸಲು ಬೇಕಾದ ತಾಳ್ಮೆ ಕಲಿಸುತ್ತದೆ. ದೊಡ್ಡ ಕನಸುಗಳೇ ಜಗತ್ತನ್ನು ಬದಲಾಯಿಸಿವೆ. ರೈಟ್ ಸಹೋದರರು ಜನರು ಗಗನದಲ್ಲಿ ಹಾರಬಹುದು ಎಂದು ಕನಸು ಕಂಡರು. ಎಲ್ಲರೂ ಅವರನ್ನು ಹುಚ್ಚರೆಂದು ಹಾಸ್ಯ ಮಾಡಿದರು. ಆದರೆ ಇಂದಿನ ವಿಮಾನಯಾನ ಅವರ ಕನಸಿನ ಫಲ. ನಮ್ಮದೇ ಸ್ವಾತಂತ್ರ್ಯ ಹೋರಾಟ ಕೂಡ ದೊಡ್ಡ ಕನಸಿನ ಫಲ. ಬ್ರಿಟಿಷರ ವಿರುದ್ಧ ಹೋರಾಡಿದವರು ಒಂದು ದಿನ ಭಾರತ ಸ್ವಾತಂತ್ರ್ಯವಾಗುತ್ತದೆ ಎಂಬ ದೊಡ್ಡ ಕನಸು ಕಂಡವರು. ದೊಡ್ಡ ಕನಸು ಕಂಡರೆ ಸಾಕೆ? ಇಲ್ಲ, ಅದರ ಹಾದಿಯಲ್ಲಿ ಅನೇಕ ಕಷ್ಟಗಳು ಬರುತ್ತವೆ, ವಿಫಲತೆಗಳು. ಸೋಲನ್ನು ಕಂಡವರು ಮಾತ್ರ ಗೆಲುವಿನ ಮೌಲ್ಯ ಅರಿಯುತ್ತಾರೆ. ಹಾಸ್ಯ ಮತ್ತು ಟೀಕೆ. ಜಗತ್ತು ಹೊಸದನ್ನು ಪ್ರಯತ್ನಿಸುವವರನ್ನು ಮೊದಲಿಗೆ ನಗುತ್ತದೆ, ಟೀಕೆ ಮಾಡುತ್ತದೆ. ಸಂಪನ್ಮೂಲಗಳ ಕೊರತೆ, ಹಣ, ಸಹಾಯ, ಅವಕಾಶಗಳ ಕೊರತೆ ಎಲ್ಲರಿಗೂ ಬರುತ್ತದೆ. ಆದರೆ ಶ್ರದ್ಧೆ ಇದ್ದರೆ ಅದನ್ನು ಮೀರಿ ಮುಂದೆ ಹೋಗಬಹುದು.
Never give up, ಹಿಂದು ಮುಂದು ನೋಡದೆ ಮುನ್ನುಗ್ಗುವ ಮನೋಭಾವ. ಯಾವುದೇ ದೊಡ್ಡ ಸಾಧನೆಯ ಹಿಂದೆ ಹಿಂಜರಿಯದೆ ಹೋರಾಟ ಅಡಗಿದೆ. ಥಾಮಸ್ ಎಡಿಸನ್ ಸಾವಿರಾರು ಬಾರಿ ಪ್ರಯತ್ನಿಸಿ ಬಲ್ಬ್ ಕಂಡುಹಿಡಿದರು. ನಾನು 1000 ಬಾರಿ ವಿಫಲವಾಗಲಿಲ್ಲ, 1000 ರೀತಿಯ ತಪ್ಪುಗಳನ್ನು ಕಲಿತುಕೊಂಡೆ ಎಂದರು. ಕರ್ನಾಟಕದ ಕೃಷ್ಣದೇವರಾಯರು ರಾಜ್ಯದ ಕಷ್ಟಗಳನ್ನು ಎದುರಿಸಿ ವಿಜಯನಗರ ಸಾಮ್ರಾಜ್ಯವನ್ನು ಚಿರಸ್ಥಾಯಿಯಾಗಿ ಕಟ್ಟಿದರು. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಮೋಟಿವೇಶನಲ್ ಸ್ಟೋರಿ. ಒಂದು ಹಳ್ಳಿಯ ಬಾಲಕನ ಕನಸು ಡಾಕ್ಟರ್ ಆಗಬೇಕೆಂಬುದು. ಬಡತನದಿಂದ ಅವನಿಗೆ ಶಾಲೆ ಎಂದರೆ ಪಂಚಪ್ರಾಣ. ಅವನು ತನ್ನ ಕನಸನ್ನು ನನಸಾಗಿಸಲು ದಿನ ರಾತ್ರಿ ಕಷ್ಟಪಟ್ಟು ಓದುತ್ತಿದ್ದ. ಎಲ್ಲರೂ ನಿನ್ನಿಂದ ಡಾಕ್ಟರ್ ಆಗೋದು ಸಾಧ್ಯವಿಲ್ಲ ಎಂದರು. ಆದರೆ ಅವನು ಹೋರಾಡಿದ. ದಿನದಲ್ಲಿ ಕೂಲಿ ಕೆಲಸ ಮಾಡಿ ರಾತ್ರಿ ಓದಿದ. ಅನೇಕ ಬಾರಿ ವಿಫಲವಾಯಿತು, ಆದರೆ ಬಿಡಲಿಲ್ಲ. ಇಂದಿಗೆ ಆತನ ಹೆಸರೇ ಹಳ್ಳಿಯ ಹೆಮ್ಮೆ. ಅವನು ಸಾಬೀತು ಮಾಡಿದನು, dream big, never give up. ಕನಸು ದೊಡ್ಡದಾಗಿರಬೇಕು, ಆದರೆ ಆ ಕನಸನ್ನು ಕೈಬಿಡಬಾರದು. ಈ ಮಾತು ಕೇವಲ ಮಾತಲ್ಲ, ಬದುಕು ಬದಲಾಯಿಸುವ ಮಂತ್ರ. ಈ ಮಂತ್ರವು ನಮ್ಮ ಜೀವನದಲ್ಲಿ ಅನ್ವಯ ಆಗಬೇಕು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಸೋತರು ಹೋರಾಟ ಬಿಟ್ಟು ಬಿಡಬಾರದು. ರೈತರು ಬೆಳೆ ಹಾಳಾದರೂ ಮರುದಿನ ಮಣ್ಣಿಗೆ ಮತ್ತೆ ಬೀಜ ಬಿತ್ತಬೇಕು. ಉದ್ಯೋಗದಲ್ಲಿ ಒಮ್ಮೆ ಕೆಲಸ ಕಳೆದುಕೊಂಡರೂ ಹೊಸ ಅವಕಾಶ ಹುಡುಕಬೇಕು. ಸಾಮಾನ್ಯ ಮನುಷ್ಯರು ಪ್ರತಿದಿನ ಬರುವ ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗಬೇಕು. ಜೀವನದ ಗೀತೆ dream big, never give up ಅಂದರೆ ದೊಡ್ಡ ಕನಸು ಕಾಣಿರಿ, ಧೈರ್ಯದಿಂದ ಹೋರಾಡಿರಿ, ಪ್ರತಿಯೊಂದು ವಿಫಲತೆಯನ್ನು ಪಾಠವನ್ನಾಗಿ ಮಾಡಿ ಜಯ ಸಾಧಿಸುವವರೆಗೆ ಹಿಂಜರಿಯದಿರಿ. ಈ ಜಗತ್ತು ನಮ್ಮ ಕನಸುಗಳನ್ನು ನಿಜಗೊಳಿಸಲು ಬೇರೆಯವರ ಕೈಯಲ್ಲಿಲ್ಲ, ಅದು ನಮ್ಮ ಕೈಯಲ್ಲಿದೆ. ಕನಸು ದೊಡ್ಡದಾಗಿರಲಿ, ಹೃದಯ ಬಲಿಷ್ಠವಾಗಿರಲಿ, ಮನಸ್ಸು ತಾಳ್ಮೆ ಇರಲಿ, ಆಗ ಯಾವುದೇ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಆದ್ದರಿಂದ ನೆನಪಿಡಿ, dream big, never give up. ಇದು ಯಶಸ್ಸಿನ ಸತ್ಯ ಮಾರ್ಗ. ಸ್ನೇಹಿತರೆ, ಈ ವಿಶೇಷವಾದ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, Ramesh Udupi ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು. ಜೈ ಹಿಂದ್.